ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ days of the week, days of the week ವಾರದ ದಿನಗಳು ಅಥವಾ ವಾರದ ಹೆಸರುಗಳು ಅಂತಕ್ಕಂಥದ್ದು ನೋಡ್ತಾ ಇದ್ವಿ. ಹಾಗೆ ಇಲ್ಲಿ ನೋಡಿ, ಎಡಗಡೆ ಇಲ್ಲಿ ಇಂಗ್ಲೀಷ್ನಲ್ಲಿ ನಾವು ನೋಡ್ತಾ ಹೋಗೋಣ, ಬಲಭಾಗದಲ್ಲಿ ಕನ್ನಡದಲ್ಲಿ ನಾವು ತಿಳಿತಾ ಹೋಗೋಣ. ರೈಟ್, ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಮಾಹಿತಿಗಾಗಿ ಇನ್ನು ಅನೇಕ ನನ್ನ ವಿಡಿಯೋಗಳು ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ನೋಡಿದರೆ S U N D A Y Sunday ಅಂತಂದಾಗ ಕನ್ನಡದಲ್ಲಿ ನಾವು ರವಿವಾರ ಅಂತ ಕರಿತೇವೆ. ಅದೇ ತೆರನಾಗಿ ಭಾನುವಾರ ಅಂತಲೂ ಕರಿತೇವೆ, ಭಾನುವಾರ. ಹಾಗೆಯೇ ಆದಿವಾರ ಅಂತಲೂ ಬಳಸ್ತೇವೆ. ಹಾಗಾದರೆ ಮಕ್ಕಳೇ, ನೀವು ಯಾವ್ದು ಹೆಚ್ಚಿಗೆ ಬಳಸ್ತೀರಾ ಅಂತಕ್ಕಂಥದ್ದು ಕಾನ್ಸ್ಟ್ಲಿ ಕೌಂಟ್ ಮಾಡಿ. ಓಕೆ, ರೈಟ್. ಹಾಗೆ ಎರಡನೇ ನೋಡಿದರೆ M O N D A Y Monday, M O N D A Y Monday, Monday ನಾವು ಕನ್ನಡದಲ್ಲಿ ಸೋಮವಾರ ಅಂತ ಕರಿತೇವೆ. T U E S D A Y Tuesday, ಇದನ್ನು ನಾವು ಏನಂತ ಕರಿತೇವೆ? ಕನ್ನಡದಲ್ಲಿ ಮಂಗಳವಾರ ಅಂತ ಕರಿತೇವೆ, ಮಂಗಳವಾರ ಅಂತಕ್ಕಂಥದ್ದು. ಆ ನಂತರ ನಾಲ್ಕನೇ ನೋಡಿದ್ರೆ W E D N E S D A Y Wednesday, Wednesday ನಾವು ಬುಧವಾರ ಅಂತ ಕರಿತೇವೆ, ಬುಧವಾರ, ಬುಧವಾರ ಅಂತ ಕರಿತೇವೆ. ಓಕೆ, ರೈಟ್. ಆ ನಂತರ ಇಲ್ಲಿ ನೋಡಿ, T H U R S D A Y Thursday, Thursday ನಾವೇನಂತ ಕರಿತೇವೆ ಅಂದ್ರೆ ಕನ್ನಡದಲ್ಲಿ ಗುರುವಾರ ಅಥವಾ ಕೆಲವೊಂದು ಕಡೆಗೆ ಬೇಸ್ತವಾರ ಅಂತಲೂ ಕರೀತಾರೆ ಅದಕ್ಕೆ. ಓಕೆನಾ, right. F R I D A Y Friday, Friday ಅಂತಂದಾಗ ಶುಕ್ರವಾರ ಅಂತ ಕರಿತೇವೆ, ಶುಕ್ರವಾರ. ಆನಂತರ ಕೊನೆಯದಾಗಿ S A T U R D A Y Saturday, Saturday ಅಂದರೆ ಶನಿವಾರ ಅಂತ ಕರಿತೇವೆ, ಶನಿವಾರ. ಓಕೆ, ಹಾಗಾದರೆ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮಗೆ ಎಂಥ ಒಂದು ಮಾಹಿತಿ ಬೇಕಂತೇಳಿ ಕಾನ್ಸ್ಲಿ ಕೌಂಟ್ ಮಾಡಿ ಆ ಒಂದು ಮಾಹಿತಿ ನಿಮಗೆ ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. Thank you, thank you for watching.